ಪ್ರಧಾನ ಮಂತ್ರಿ pension yojana ಅರ್ಥಾತ್ ಪ್ರಧಾನ ಮಂತ್ರಿ ಶ್ರಮ್ ಯೋಗಿ ಮಾನ್ಧನ್ ಯೋಜನಾ. ಸೊ ಈ ಯೋಜನೆಯ ಬಗ್ಗೆ ಈ ವಿಡಿಯೋದಲ್ಲಿ ನಮಗೆ ಫುಲ್ ಡೀಟೇಲ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ that ಈ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ ಫ್ರೆಂಡ್ಸ್. ಸೊ ಆ್ಯಕ್ಚುಲಿ ಈ ಯೋಜನೆಯ ಉದ್ದೇಶ ಏನು, ಸೊ ಇದರಲ್ಲಿ ಯಾರ್ಯಾರಿಗೆ ಲಾಭ ಸಿಗುತ್ತೆ, ಓಕೆ, ಸೊ ಫುಲ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ that ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ. ಅದಕ್ಕಿಂತ ಮುಂಚೆ ನಮ್ಮೊಂದು ರಿಕ್ವೆಸ್ಟ್ ಇದೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ವಿಡಿಯೋದ ಕೆಳಗಡೆ ರೆಡ್ ಕಲರ್ ಬಟನ್ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವೆರಡು ಉಚಿತವಾಗಿದೆ ಫ್ರೆಂಡ್ಸ್, ಫ್ರೀ ಆಫ್ ಕಾಸ್ಟ್ ಇದೆ, ಯಾವುದೇ ಕಾಸ್ಟು ಇರೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರ್ಬೋದು ಜನವರಿ ಒಂಬತ್ತು ಎಂಟು ಒಂಬತ್ತಕ್ಕೆ ಭಾರತ್ ಬಂದ್ ಅಂತ ಆಗಿತ್ತು ಜನವರಿ ತಿಂಗಳಲ್ಲಿ, ಸ್ಟಾರ್ಟಿಂಗ್ ಜನವರಿ ತಿಂಗಳಲ್ಲಿ ಈ ವರ್ಷ. ಸೊ ಅದರಲ್ಲಿ ಅದರಲ್ಲಿ ಮೇನ್ ಉದ್ದೇಶ ಎರಡು ಅಂತಂದರೆ, ಒಂದು ಹೊಸ ಮೋಟರ್ ಕಾಯ್ದೆ ಅನ್ವಯ, ಮತ್ತು ಇನ್ನೊಂದು ಬಂದ್ಬಿಟ್ಟು minimum wages, labour minimum wages ಹದಿನೈದು ಸಾವಿರ ಇದೆ. ಸೊ ಅದನ್ನು ಹದಿನೆಂಟು ಸಾವಿರವರೆಗೂ ಮಾಡಬೇಕು. ಆಫ್ಟರ್ ಸಿಕ್ಸ್ಟಿ ಇಯರ್ಸ್ ಮಿನಿಮಮ್ ಒಂದು ಮೂರು ಸಾವಿರ ಆದರೂ ಪೆನ್ಷನ್ ಬರಬೇಕು ಅಂದ್ಬಿಟ್ಟು ಆ ಯೋಜನೆಯಿಂದ, ಆ ಉದ್ದೇಶದಿಂದ ಒಂದು ಭಾರತ್ ಬಂದ್ ಅಂತ ಮಾಡಲಾಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ಅದನ್ನೇ ಒಂದು ಉದ್ದೇಶವಾಗಿ ಇಟ್ಕೊಂಡು ಕೇಂದ್ರ ಸರ್ಕಾರದ ಬಗ್ಗೆ ಯೋಚನೆ ಮಾಡಿಬಿಟ್ಟು ಈ ಲಾಸ್ಟ್ ಬಜೆಟಲ್ಲಿ ಟೂ ತೌಸಂಡ್ ನೈನ್ಟೀನ್ ಲಾಸ್ಟ್ ಬಜೆಟಲ್ಲಿ ಅನೌನ್ಸ್ ಮಾಡಿತ್ತು. ಸೊ ಆಲ್ರೆಡಿ ಇದು ಅನೌನ್ಸ್ ಆಗಿ ಒಂದು ಒಂದೂವರೆ ತಿಂಗಳಾಗಿದೆ ಫ್ರೆಂಡ್ಸ್. ಸೊ ನನಗೆ ವಿಡಿಯೋ ಮಾಡೋಕ್ಕೆ ಲೇಟ್ ಆಯಿತು. ಸೊ ಓಕೆ, ಸೊ ಈ ಯೋಜನೆ ಉದ್ದೇಶ ಏನು ಅಂತಂದರೆ, ಪ್ರಧಾನಮಂತ್ರಿ ಶ್ರಮ್ ಯೋಗಿ ಮಾನ್ಧನ್ ಯೋಜನೆ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಮೂರು ಸಾವಿರ ನಿಮಗೆ ಪೆನ್ಷನ್ ಸಿಗ್ತಾ ಇರುತ್ತೆ ಫ್ರೆಂಡ್ಸ್. ಓಕೆ, ಸೊ ಅದು ಹೇಗೆ ಸಿಗುತ್ತೆ, ಯಾರಿಗೆಲ್ಲ ಸಿಗುತ್ತೆ, ಸೊ ನಾವು ಎಷ್ಟು ಕಂಟ್ರಿಬ್ಯೂಟ್ ಮಾಡಬೇಕಾಗುತ್ತೆ ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ ಫ್ರೆಂಡ್ಸ್. ಓಕೆ, ಸೊ ಫ್ರೆಂಡ್ಸ್, ನನಗೆ ಒಂದು ವೆಬ್ಸೈಟ್ ತೋರಿಸ್ತೀನಿ ಇವಾಗ. ನೀವು ವೆಬ್ಸೈಟನ್ನು ನೋಡ್ಬೋದು. ಇದು ಫ್ರೆಂಡ್ಸ್ ಪ್ರಧಾನಮಂತ್ರಿ ಶ್ರಮ್ ಯೋಗಿ ಮಾನ್ಧನ್ ಯೋಜನಾ. ಈ ವೆಬ್ಸೈಟ್ ಲಿಂಕ್ ಏನಿದೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನಾನು ಸುಮಾರು ಜನಗಳು ಕೇಳ್ತಾರೆ ಲಿಂಕ್ ಎಲ್ಲಿ, ಲಿಂಕ್ ಕೊಡ್ರಿ ಲಿಂಕ್ ಕೊಡ್ರಿ ಅಂತ. ಲಿಂಕನ್ನು ಪ್ರತಿಯೊಂದು ವೆಬ್ಸೈಟ್ದು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಡಿಸ್ಕ್ರಿಪ್ಷನಲ್ಲಿ ನೀವು ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿದ್ರೆ ಅಲ್ಲಿ ವೆಬ್ಸೈಟ್ ಲಿಂಕ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ವೆಬ್ಸೈಟಿಗೆ ಹೋಗ್ತೀರಾ ಫ್ರೆಂಡ್ಸ್. ಓಕೆ, ಸೊ ಫ್ರೆಂಡ್ಸ್, ಇದು ನೋಡ್ಬೋದು ಈ ಸೈಟು. ಸೊ ಇದರಲ್ಲಿ ನೀವು ಅಬೌಟ್ ಸೆಕ್ಷನಲ್ಲಿ ಹೋಗಿ ನೋಡ್ಬೋದು, ಪಾಲಿಸಿ ಏನಿದೆ, ರೂಲ್ಸ್ ಆ್ಯಂಡ್ ಸ್ಕೀಮ್ಸ್ ಏನು, ಎಲ್ಲ ಫುಲ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ ಈ ಸೈಟಲ್ಲಿ ನಿಮಗೆ ಬಂದರೆ. ಸೊ ಫಸ್ಟ್ ಆಫ್ ಆಲ್ ನನಗೆ ಇದರಲ್ಲಿ ಯಾರ್ಯಾರು ಇದರಲ್ಲಿ ಅನ್ವಯ ಆಗುತ್ತೆ, ಯಾರಿಗಿದು ಅನ್ವಯ ಆಗುತ್ತೆ ಅಂತಂದರೆ ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಜಸ್ಟ್ ಸ್ಟ್ರೀಟ್ ವೆಂಡರ್ಸ್ ಆಯಿತು, ಮಿಡ್ ಡೇ ಮೀಲ್ ವರ್ಕರ್ಸ್, ಅಂದರೆ ಅನ್ಆರ್ಗನೈಸ್ಡ್ ಇರಬೇಕು. ಅನ್ಆರ್ಗನೈಸ್ಡ್ ಅಂದರೆ ಯಾವುದೇ ಒಂದು P F E S I ಇರಬಾರ್ದು ಅವರಿಗೆ. ಅಂಥ ಒಂದು ಅನ್ಆರ್ಗನೈಸ್ಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ, ಅಥವಾ ಸೈಡ್ ಸ್ಟ್ರೀಟ್ ವೆಂಡರ್ಸ್ ಆಗಿದ್ದರೆ, ರೋಡ್ ಸೈಡ್ ಕೆಲಸ ಮಾಡೋರಾಗಲಿ, ಪೇಂಟರ್ ಆಗಲಿ, ಕಾರ್ಪೆಂಟರ್ ಆಗಲಿ, auto rickshaw drivers, whatever. So ಹದಿನೈದು ಸಾವಿರಕ್ಕಿಂತ ಕೆಳಗಡೆ ಪೇಮೆಂಟ್ ಇರೋರಿಗೆ, ಹದಿನೈದು ಸಾವಿರ ಅಥವಾ ಹದಿನೈದು ಸಾವಿರಕ್ಕಿಂತ ಕೆಳಗಡೆ ಸ್ಯಾಲ್ರಿ ಇರಬೇಕು, ಅಂಥವರಿಗೆ ಮಾತ್ರ ಈ ಯೋಜನೆ ಒಂದು ಈ ಯೋಜನೆಯಲ್ಲಿ ಲಾಭ ಸಿಗುತ್ತೆ ಫ್ರೆಂಡ್ಸ್. ಹೇಗೆ ಲಾಭ ಸಿಗುತ್ತೆ ಅಂದರೆ ಇಲ್ಲಿ ನಾವು ನೋಡೋಣ, ನಾವು ಎಷ್ಟು ಕಂಟ್ರಿಬ್ಯೂಟ್ ಮಾಡಬೇಕಾಗುತ್ತೆ ಇದಕ್ಕೆ ಅನ್ನೋದು. ಓಕೆ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ನೀವು ಚಾರ್ಟನ್ನು ನೋಡ್ಬೋದು. ಈ ಫುಲ್ ಚಾರ್ಟನ್ನು ಇಲ್ಲಿ ನಿಮಗೆ ತೋರಿಸಲಾಗುತ್ತೆ ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಇದರಲ್ಲಿ ನೋಡ್ಬೋದು ನೀವು.
ಸ್ಟಾರ್ಟಿಂಗು ಹದಿನೆಂಟು ವರ್ಷದಿಂದ ಇಪ್ಪತ್ತೊಂಬತ್ತು ವರ್ಷವರೆಗೆ ಇಲ್ಲಿ ನೋಡ್ಬೋದು. ಹದಿನೆಂಟು ವರ್ಷದಿಂದ ಇಪ್ಪತ್ತೊಂಬತ್ತು ವರ್ಷದವರೆಗೆ ನೀವು ಹದಿನೆಂಟೇ ವರ್ಷದಿಂದ ಸ್ಟಾರ್ಟ್ ಮಾಡಿದರೆ ಐವತ್ತೈದು ರೂಪಾಯಿ ಕಟ್ಟಿದರೆ ಸಾಕು, ಗೌರ್ಮೆಂಟ್ ನಿಮಗೆ ಐವತ್ತೈದು ರೂಪಾಯಿ ಕೊಡುತ್ತೆ. ಅಂದರೆ ನೀವು ಐವತ್ತೈದು ರೂಪಾಯಿ ಗೋ ನಿಮ್ಮ ಕಂಟ್ರಿಬ್ಯೂಟ್ ಮಾಡಿದ್ರೆ ಐವತ್ತೈದು ರೂಪಾಯಿ ಗೌರ್ಮೆಂಟ್ ಕೊಟ್ಟು ಒನ್ ಟೆನ್ ರುಪೀಸ್ ಮಂತ್ಲಿ ನಿಮ್ಮ ಪಿ ಎಫ್ ಪ್ರಾವಿಡೆಂಟ್ ಫಂಡ್ ಆಗಿ ಅದು ಆ್ಯಡ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಇಲ್ಲಿಂದ ಹತ್ತು ಹದಿನೆಂಟರಿಂದ ನೀವು ಸ್ಟಾರ್ಟ್ ಮಾಡಿದರೆ. ಆಮೇಲೆ ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷದಿಂದ ಇಲ್ಲೆಲ್ಲ ಫುಲ್ ಡೀಟೇಲ್ಸ್ ಇದೆ, ನೀವು ನೋಡ್ಕೋಬೋದು. ಇಪ್ಪತ್ತೊಂಬತ್ತು ವರ್ಷದಿಂದ ನೀವು ಸ್ಟಾರ್ಟ್ ಮಾಡೋಂಗಿದ್ರೆ ನೀವು ಇಲ್ಲಿ ನೂರು ರೂಪಾಯಿ ಕೊಡಬೇಕಾಗುತ್ತೆ. ನೂರು ರೂಪಾಯಿ ಕೊಟ್ಟರೆ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಏನಿದೆ ಅದು ಸೇರಿ ನಿಮಗೆ ನೂರು ರೂಪಾಯಿ ಆ್ಯಡ್ ಆಗುತ್ತೆ. ಸೊ ಎಷ್ಟು ನೀವು ಆ್ಯಡ್ ಬ ಕಟ್ತೀರ, ನೂರು ರೂಪಾಯಿ ಆಗಲಿ, ನೂರ ಐದು, ನೂರ ಇಪ್ಪತ್ತು, ಎಷ್ಟೇ ಇನ್ನೂರಾಗಲಿ ನೀವು ಅಷ್ಟು ಕಟ್ಟಿದರೆ ಅದರ ಬಿಹಾಫ್ ಫಿಫ್ಟಿ ಫಿಫ್ಟಿ ಅಂದರೆ ನೀವೆಷ್ಟು ಪೇ ಮಾಡ್ತೀರ ಅದ್ರ ಫಿಫ್ಟಿ ಸೆಂಟ್ರಲ್ ಗೌರ್ಮೆಂಟ್ ಸೇರಿಸ್ಬಿಟ್ಟು ನಿಮ್ಮದೊಂದು ಪ್ರಾವಿಡೆಂಟ್ ಫಂಡ್ಗೆ ಸಿಗುತ್ತೆ ಫ್ರೆಂಡ್ಸ್. ಫಾರ್ಟಿ ಇಯರ್ಸ್ವರೆಗೆ ಇದೆ, ಹದಿನೆಂಟು ವರ್ಷದಿಂದ ನಲವತ್ತು ವರ್ಷವರೆಗೂ ನೀವು ಇದರಲ್ಲಿ ಕಂಟ್ರಿಬ್ಯೂಟನ್ನು ಮಾಡ್ಬೋದು. ಓಕೆ, ಸೊ ಫಾರ್ಟಿ ಇಯರ್ಸಿಂದ ಸ್ಟಾರ್ಟ್ ಮಾಡಿದ್ರೆ ಇನ್ನೂರು ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ಸೊ ಇನ್ನೂರು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಸೇರಿಸಿ ನಾನ್ನೂರು ರೂಪಾಯಿ ಫುಲ್ಲು ನಿಮ್ಮ ಪ್ರಾವಿಡೆಂಟ್ ಫಂಡ್ಗೆ ಹೋಗುತ್ತೆ ಫ್ರೆಂಡ್ಸ್. ಓಕೆ, ಸೊ ಈ ರೀತಿಯಾಗಿ ಒಂದು ಇದೆ ಫ್ರೆಂಡ್ಸ್ ಇದು ಯೋಜನೆ. ಸೊ ನೀವು ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ನಿಮಗೆ ಮೂರು ಸಾವಿರ ಮಿನಿಮಮ್ ಮೂರು ಸಾವಿರ ಒಂದು ಪೆನ್ಷನ್ ಏನಿದೆ ನಿಮ್ಗೆ ಬರ್ತಾ ಇರುತ್ತೆ. ಸೊ ಆ್ಯಕ್ಚುಲಿ ಇದಕ್ಕೆ ಅನ್ಆರ್ಗನೈಸ್ಡ್ ಆಗಿರಬೇಕು, ಅಂದರೆ ಆರ್ಗನೈಸ್ಡ್ ಆಗಿರಬಾರ್ದು. ಅಂದರೆ P A P S I ಆಗಲಿ ಅಥವಾ ಟ್ಯಾಕ್ಸ್ ಪೇ ಮಾಡ್ತಾಯಿದ್ರೆ, ಟ್ಯಾಕ್ಸ್ ಕಟ್ತಾ ಇದ್ದರೆ ಅವರಿಗೆ ಇದು ಅನ್ವಯಿಸುವುದಿಲ್ಲ. ಕೇವಲ ಹದಿನೈದು ಸಾವಿರ ಅಥವಾ ಹದಿನೈದು ಸಾವಿರಕ್ಕಿಂತ ಕೆಳಗಡೆ ಸಂಪಾದನೆ ಮಾಡೋರಿಗೆ, ಅನ್ಆರ್ಗನೈಸ್ಡ್ ವರ್ಕರ್ಗೆ, ಸೊ ಟ್ರಿ ಸ್ಟ್ರೀಟ್ ವೆಂಡರ್ಸ್ ಆಗಲಿ, ನಾನು ಹೇಳಿದ್ದೀನಿ ಆಲ್ರೆಡಿ, ನೀವು ಇಲ್ಲಿ ಬಂದು ನೋಡ್ಬೋದು ಫ್ರೆಂಡ್ಸ್, ಫುಲ್ ಡೀಟೇಲ್ಸ್ ಇದೆ. ಓಕೆ, ಸೊ ಇದರಲ್ಲಿ ನೋಡ್ಬೋದು ನೀವು ಲೆದರ್ಸ್ ವರ್ಕರ್ ಆಗಲಿ, ಹ್ಯಾಂಡ್ಲೂಮ್ ವರ್ಕರ್ಸ್ ಆಗಲಿ, ಓಕೆ, ಆಡಿಯೋ ವಿಜುವಲ್ ವರ್ಕರ್ಸ್ ಸುಮಾರು ಇದೆ ಇದೆ ಅಗ್ರಿ ಅಗ್ರಿಕಲ್ಚರ್ ವರ್ಕರ್ಸ್ ಆಗಲಿ, ಅಗ್ರಿಕಲ್ಚರ್ ವರ್ಕರ್ಸ್ ಆಗಲಿ ಅಂತ ಯಾರೇ ಆಗಲಿ, ಬಟ್ ಅವ್ರ ಸ್ಟೇಟ್ಮೆಂಟ್ ಇದ್ದರೆ ಹದಿನೈದು ಸಾವಿರಕ್ಕಿಂತ ಕೆಳಗಡೆ ಇದ್ದರೆ ಅವರು ಖಂಡಿತ ಇದರಲ್ಲಿ ಒಂದು ಏನಿದೆ ಈ ಯೋಜನೆ ಒಂದು ಲಾಭನ ಪಡಿಬೋದು friends. Okay, so that's it. So ಈ ವಿಡಿಯೋದ ಬಗ್ಗೆ ಇನ್ನೇನಾದರೂ ಕ್ವಶನ್ಸ್ಗಳಿದ್ದರೆ ಕೇಳ್ಬೋದು ನಾವು. ಆ್ಯಕ್ಚುಲಿ ನೀವು ಕೇಳ್ಬೋದು ನೀವು. ಆ್ಯಕ್ಚುಲಿ ನಾನು ಈ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಫುಲ್ ಇದು ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ಫುಲ್ ಡೀಟೇಲ್ಸನ್ನು ಇಲ್ಲಿ ನೋಡ್ಬೋದು. ಓಕೆ, ಸೊ ಫುಲ್ ಡೀಟೇಲ್ಸೇ ಇಲ್ಲಿದೆ ಫ್ರೆಂಡ್ಸ್ ಆಲ್ರೆಡಿ. ಆಮೇಲೆ ಇಲ್ಲಿ ಚಾರ್ಟು ಇದೆ, ನೀವು ಯಾವ ಇಯರಿಂದ ಸ್ಟಾರ್ಟ್ ಮಾಡಿದರೆ ಎಷ್ಟು ಇಲ್ಲಿ ಆಗುತ್ತೆ ಅಂತ ಫುಲ್ ಚಾರ್ಟೇ ಇದೆ. ಸೊ ನೀವು ನೋಡಿಕೊಂಡು ಕಾಂಟ್ರಿಬ್ಯೂಟ್ನ ಮಾಡ್ಬೋದು. ಸೊ ಇದನ್ನು ಅಪ್ಲೈ ಮಾಡೋದು ಹೇಗೆ, ಎಲ್ಲಿ ಅಪ್ಲೈ ಮಾಡೋದು ಅಂದರೆ, ನೀವು ಅಪ್ಲೈ ಮಾಡೋಕ್ಕೆ ಏನು ಡಾಕ್ಯುಮೆಂಟ್ ಬೇಕು? ಡಾಕ್ಯುಮೆಂಟ್ ಅಂದರೆ ಜಸ್ಟ್ ನಿಮ್ಮೊಂದು mobile number, Aadhaar card number and ಒಂದು ಸೇವಿಂಗ್ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಇಷ್ಟಿದ್ರೆ ಸಾಕು ನಿಮ್ಮದು. ಇದನ್ನು ಎಲ್ಲಿ ಅಪ್ಲೈ ಮಾಡೋದಂದರೆ ಸಿ ಎಸ್ ಸಿ ಸೆಂಟ್ರಲ್ಲಿ, ಕಾಮನ್ ಸರ್ವಿಸ್ ಸೆಂಟರ್ ಅಂತ ಇರುತ್ತೆ, ಡಿಜಿಟಲ್ ಸರ್ವಿಸ್ ಸೆಂಟರ್. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಇದನ್ನು ಮೂರು ಕೊಟ್ಟರೆ ನಿಮ್ಮದು ಅಕೌಂಟಿಂದ ಲಿಂಕ್ ಮಾಡ್ತಾರೆ. ಇದಕ್ಕೆ ನಿಮಗೆ ಅಕೌಂಟಿಂದ ಮಂತ್ಲಿ ಏನಿದೆ ನೂರು ರೂಪಾಯಿ ಆಗಲಿ ಅಥವಾ ಹದಿನೆಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದರೆ ಐವತ್ತೈದು ರೂಪಾಯಿ ಆಗಲಿ ಕಟ್ತಾ ಕಟ್ ಮಾಡಿ ಕಟ್ ಆಗ್ತಾ ಇರುತ್ತೆ. ನೀವು ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀರಾ ಆದಷ್ಟು ಮಂತ್ಲಿ ಮಂತ್ಲಿ ಬಿಹಾಫ್ ನಿಮ್ಮನ್ನು ಹೋಗ್ತಾ ಇರುತ್ತೆ friends. Okay, so C S C ಸೆಂಟ್ರಲ್ಲಿ ಹೋಗಿ ಇದನ್ನು ನೀವು ಅಪ್ಲೈ ಮಾಡ್ಬೋದು. ಅವ್ರಿಗೆ ಇದು ಅಥರೈಸ್ ಇದೆ ಇದನ್ನು ಎಂಟ್ರಿ ಮಾಡೋಕ್ಕೆ. ಸಿ ಎಸ್ ಸಿ ಸೆಂಟರ್ ಅಂದರೆ ನಿಮ್ಮ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಅಥವಾ ಸಿಟಿ ತಾಲೂಕುಗಳಲ್ಲಿ ಅಲ್ಲಿ ಎಲ್ಲರೂ ಇದ್ದೇ ಇರ್ತದೆ, ಡಿಜಿಟಲ್ ಸೇವಾ ಕೇಂದ್ರ ಅಂತ ಹಾಕಿರ್ತಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಇದನ್ನು ನೀವು ಅಪ್ಲೈನ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಸೊ ಇನ್ನೇನಾದರೂ ಕ್ವಶನ್ಗಳಿದ್ರೆ ಈ ವಿಡಿಯೋ ಬಗ್ಗೆ ನಿಮಗೆ ಡೌಟ್ಸ್ಗಳಿದ್ದರೆ ಕಮೆಂಟ್ ಕೆಳಗಡೆ ಹಾಕಿ, ನಾನು ಪ್ರಯತ್ನ ಮಾಡ್ತೀನಿ ನಿಮಗೆ ಫುಲ್ ಏನೋ ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಮಾಡೋಕ್ಕೆ ಫ್ರೆಂಡ್ಸ್. ಓಕೆ, ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಸೊ ಮತ್ತೆ ಸಿಗೋಣ ಒಂದು ಯೂಸ್ಫುಲ್ ಟಾಪಿಕ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.